ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಬೇಗ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡ ನಾವಿವಾಗ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಬಂದಿದ್ದೇವೆ. ಹಾಗಿದ್ರೆ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸುಮಾರು ಒಂದು ವಾರಗಳ ಕಾಲ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ನಮ್ಮ ಹುಬ್ಬಳ್ಳಿ ಧಾರವಾಡ ಒಂಥರ ಮಡಿಕೇರಿ ಥರ ಆಗಿಬಿಟ್ಟಿದೆ. ಬೆಳಗ್ಗಿಂದ ಕಂಟಿನ್ಯೂಸ್ ಮಳೆ, ಸಣ್ಣಗೆ ಮಳೆ ಬರುತ್ತೆ. ನಾನು ನಿಮಗೂ ತೋರಿಸ್ತೇನೆ ಯಾವ ಥರ ಇದೆ ಅಂತೇಳಿ. ಎಲ್ಲಿ ಆಚೆ ಕಡೆ ಹೋಗದಿರೋ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ ನೋಡಿರಿ. ಹಂಗೆ ಮಳೆ ಬರ್ತಾನೆ ಇದೆ. ಮೊನ್ನೆ ಆದರೂ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಪಾಚಿ ಕಟ್ಟಿಬಿಟ್ಟಿದೆ. ನೀರು ಕಂಟಿನ್ಯೂಸ್ ಬಂದು ಬಂದು ಬಂದು. ಅದೇ ರೀತಿಯಾಗಿ ಇನ್ನೂ ಕೆಲವು ಪ್ರಾಜೆಕ್ಟ್ಗಳ ಪೆಂಡಿಂಗ್ ಇದೆ, ಕೆಲವೊಂದು ರೆಫರೆನ್ಸ್ ವೀಡಿಯೋಗಳಿದೆ. ಆ ರೆಫರೆನ್ಸ್ ವೀಡಿಯೋನ ರೆಫರ್ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡಬೇಕು. ಹಾಗಿದ್ರೆ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡೋಣ ಇವಾಗ. ಇನ್ನು ಮುಂದೆ ಬರೋ ಪ್ರಾಜೆಕ್ಟ್ಸ್ಗಳೆಲ್ಲ ಭಾರಿ ಚಾಲೆಂಜಿಂಗ್ ಆಗಿದ್ದಾವೆ. ಅದಕ್ಕೋಸ್ಕರ ನಾವು ಅಪ್ಡೇಟ್ ಆಗಬೇಕು, ಅಪ್ಸ್ಕಿಲ್ಲಿಂಗ್ ಮಾಡ್ಕೋಬೇಕು. ಅದೇ ಥರ ಅಪ್ಡೇಟೆಡ್ ವೀಡಿಯೋನ ನಾವು ರೆಫರ್ ಮಾಡಬೇಕು. ಇವಾಗ ಅದನ್ನ ಅಪ್ಡೇಟೆಡ್ ವೀಡಿಯೋನ ಚೆಕ್ ಮಾಡೋಣ, ಯಾವ್ದ್ಯಾವ್ದು ಇದಾವೆ ಅಂತ ಹೇಳಿ. Accordingly we can proceed further. ಇಲ್ಲಪ್ಪ ಅಂತಂದ್ರೆ ಅದೇ ಥರ ವರ್ಕ್ ನಡೀತಾನೆ ಹೋಗುತ್ತೆ. But we need to do something better and different, innovative. Google open ಮಾಡಿ ಆಯಿತು. ವಾಟ್ಸಪ್ ವೆಬ್ ಕನೆಕ್ಟ್ ಮಾಡಿಬಿಡೋಣ. ಕೆಲವೊಂದು ರೆಫರೆನ್ಸ್ ವೀಡಿಯೋಗಳೆಲ್ಲ ವಾಟ್ಸಪ್ ಲಿಂಕ್ ಒಳಗಡೆ ಇದಾವೆ. ಡಿವೈಸ್ ಲಿಂಕ್ ಮಾಡಿ ಆಗಿದೆ ಆಲ್ರೆಡಿ. ಇವಾಗ ಓಪನ್ ಮಾಡೋಣ. ಇವಾಗ Editing ಮಾತ್ರ ಅಲ್ಟಿಮೇಟ್ ಐತಪ್ಪ. ನಮ್ದು ಇನ್ನೂ ಬೇಸಿಕ್ ವರ್ಷನ್ ಒಳಗದೆ ನಾವು.
ರೈಟ್ ರೈಟ್ ಇನ್ ಕೇಸ್ ನೀವು ಸೋಲಾರ್ ದಾಳಿಂಬೆ ಕೃಷಿಯಲ್ಲಿ ನಾವು ಸಕ್ಸಸ್ ಆಗ್ಬೋದು ಸರ್? ಆಗ್ಬೋದು.
ಆಲ್ಮೋಸ್ಟ್ ಆಲ್ ರೆಫರೆನ್ಸ್ ವೀಡಿಯೋಗಳೆಲ್ಲ ರೆಫರ್ ಮಾಡಿ ಆಯಿತು. ಇನ್ನು ಮುಂದೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡೋಣ. ನಾವು Editing ಸ್ಟಾರ್ಟ್ ಮಾಡೋಣ ಇವಾಗ.
ಮಗೆ
ಮಗೆ ಇಷ್ಟೊತ್ತು ವರ್ಕ್ ಮಾಡಿ ಆಯಿತಾ. ಟೈಮ್ ಇವಾಗ ಮೂರು ಗಂಟೆ. ಊಟ ಮಾಡ್ಕೊಂಬಂದ್ಬಿಡೋಣ. Editing ನಡೀತಾ ಇದೆ, ಅಂಡರ್ ಪ್ರೊಸೆಸ್ ಅಂತಂದರೆ ಒಂಥರ ರಿಸರ್ಚ್ ನಡೀತಾ ಇದೆ, ಟ್ರಯಲ್ ಆ್ಯಂಡ್ ಎರರ್. ಕಂಟಿನ್ಯೂಸ್ ಮಳೆ ಬರ್ತಾಯಿದೆ, ಸಣ್ಣಾಗಿ ಬರ್ತಾಯಿದೆ ಅದು. ವೆದರ್ ಮಾತ್ರ ಹೆವಿ ಚಿಲ್ ಇದೆ. ಸ್ವಲ್ಪ ಹಾಗೆ ರೆಸ್ಟ್ ಮಾಡೋಣ, ವರ್ಕ್ ಮಾಡೋದು ಬೇಡ. ಕಂಟಿನ್ಯೂಸ್ ವರ್ಕ್ ಮಾಡಿ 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 ಸಾಕಾಗಿದೆ. ಹಾಗೆ ಒಂದು ನ್ಯಾಪ್ ಮುಗಿಸ್ಕೊಂಬಂದ್ಬಿಡೋಣ. ಹ್ಞೂ ಜಸ್ಟ್ ನ್ಯಾಪ್ ಮುಗೀತಾ, ಫ್ರೆಶ್ ಅಪ್ ಆಗಿಬಿಡೋಣ. ಫ್ರೆಶ್ ಅಪ್ ಆಯಿತಾ, ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡೋಣ. ಮೊನ್ನೆ ಒಂದು ಈರುಳ್ಳಿ ಕೃಷಿ ಬಗ್ಗೆ ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ವಿ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಅರೌಂಡ್ ಒಂದು ಲೆವೆನ್ ತೌಸಂಡ್ ಮೆಂಬರ್ಸ್, ಹನ್ನೊಂದು ಸಾವಿರ ಜನ ವೀಕ್ಷಣೆ ಮಾಡಿದ್ದಾರೆ. ಇಂಪ್ರೆಷನ್ ಮತ್ತು ಸಿ ಟಿ ಆರ್ ತುಂಬ ಚೆನ್ನಾಗಿದೆ, ಅದು ಖುಷಿ ಆಯಿತಾ. ಅದೇ ರೀತಿಯಾಗಿ ನಿನ್ನೆ ನಿಂಬೆ ಕೃಷಿ ಬಗ್ಗೆ ಎಡ್ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ವಿ, ಅದು ಚೆನ್ನಾಗಿ ರನ್ ಆಗ್ತಿದೆ. ಅಂದರೆ ಇವಾಗ ನಿನ್ನೆ ಹಾಕಿರೋ ಕಾರಣ ಸುಮಾರು ಒಂದು ಐದುನೂರು ಜನನೇ ನೋಡಿದ್ದಾರೆ. ಇದೇ ರೀತಿಯಾಗಿ ಇನ್ನು ಮುಂದೆ ಕೆಲವು ಪ್ರಾಜೆಕ್ಟ್ಗಳು ಪೈಪ್ಲೈನಲ್ಲಿದ್ದಾವೆ, ಅದನ್ನೇ ಪ್ಲ್ಯಾನ್ ಮಾಡ್ತಿದ್ದೀವಿ. ಸ್ವಲ್ಪ ಎಡಿಟಿಂಗ್ಸ್ ಎಲ್ಲ ಅಪ್ಡೇಟ್ ಮಾಡ್ತಿದ್ದೀವಿ, ಅಪ್ಸ್ಕಿಲ್ಲಿಂಗ್ ಮಾಡ್ತಿದ್ದೀವಿ. ಯಾಕಂತಂದರೆ ಅದರಲ್ಲಿ ಡ್ರೋನ್ ಶೂಟ್ಸ್ ಎಲ್ಲ ಇದೆ, ಅದಕ್ಕೋಸ್ಕರ ಯಾವ ಥರ ಮಾಡೋದು ಅಂತ ಅದನ್ನೇ ಬೆಳಗಿಂದ ಚೆಕ್ ಮಾಡ್ತಾಯಿದ್ದೆ.
ಅದ್ರ ಕಾಸ್ಟ್ ಕಡಿಮೆ.
ಆಲ್ಮೋಸ್ಟ್ ಆಲ್ Editing work ನಡೀತಿದೆ. ಫ್ರೆಂಡ್ ಮೆಸೇಜ್ ಮಾಡತ್ತಿದ್ದ, ರಿಪ್ಲೈ ಮಾಡತ್ತಿದ್ದ. ಕಂಟಿನ್ಯೂಸ್ ವರ್ಕ್ ಮಾಡಿ ಮಾಡಿ ಸಾಕಾಯಿತು. ಟೈಮ್ ಇವಾಗ ಏಳುವರೆ, ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ. ಆಚೆ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಇನ್ನೂ ನಿಂತಿಲ್ಲ ಮಳೆ, ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಮಳೆ ಬರ್ತಿರೋ ಕಾರಣ ಮನೇಲಿ ಏನಾದರೂ ಸ್ನ್ಯಾಕ್ಸ್ ಪ್ಲ್ಯಾನ್ ಮಾಡ್ತಿದ್ದಾರ, ಒಂದು ಸಲ ವಿಸಿಟ್ ಹಾಕಿ ಬರೋಣ. ನೋಡ್ರಿ ಆಚೆ ಕಡೆ ವಾತಾವರಣ ಯಾವ ಥರ ಇದೆ ಅಂತ. ಕಂಟಿನ್ಯೂಸ್ ಮಳೆ ಬರ್ತಾ ಇರೋ ಕಾರಣ ಸುತ್ತಮುತ್ತಲಿನ ಪ್ರದೇಶಗಳೆಲ್ಲ ತುಂಬ ತಂಪಾಗಿ ಪರಿವರ್ತನೆ ಆಗಿಬಿಟ್ಟಿದ್ದಾವೆ. ಇವಾಗ ಮನೆಯಲ್ಲಿ ಸಂಜೆ ಆಗಿರೋ ಕಾರಣ ಗೋಬಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ. ನಾವು ಸ್ವಲ್ಪ ಹೆಲ್ಪ್ ಮಾಡೋಣ್ರಿ. ನೋಡ್ರಿ ನಮ್ಮ ತಾಯಿಯವರು ಮನೆಯವರೆಲ್ಲ ಸೇರಿ ರೆಡಿ ಮಾಡ್ತಿದ್ದಾರೆ ಇವಾಗ. ಆಲ್ಮೋಸ್ಟ್ ಅಲ್ಲ ಗೋಬಿ ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದಾರೆ ನೋಡ್ರಿ. ಇದನ್ನು ಇವಾಗ ಫರ್ದರ್ ಪ್ರೊಸೆಸ್ ಮಾಡೋಣ. ಇಲ್ಲಿ ನೋಡ್ತಿದ್ದೀರಿ ನೀವು, ಇಲ್ಲಿ ಬೆಳ್ಳುಳ್ಳಿ ಸ್ವಚ್ಛತೆ ಕಾರ್ಯಕ್ರಮ ನಡೀತಾ ಇದೆ. ಇವಾಗ ನಾವು ಕಟ್ ಮಾಡಿರೋ ಗೋಬಿಗಳನ್ನು ನೀರಲ್ಲಿ ಸ್ವಚ್ಛ ತೊಳ್ಕೊಂಬಿಡೋಣ. ಗೋಬಿಗೆ ಬೇಕಾದಂಥ ಬೆಳ್ಳುಳ್ಳಿನ ಸುಲ್ಕೊಂಡಾಯ್ತು. ಅದೇ ರೀತಿಯಾಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೇವೆ. ನಾರ್ಮಲ್ ವಾಟ್ರಲ್ಲಿ ತೊಳೆದಾಗಿದೆ. ಇವಾಗ ಸ್ವಲ್ಪ ಬಿಸಿನೀರಲ್ಲಿ ತೊಳ್ಕೊಳ್ಳೋಣ. ಅದಕ್ಕೋಸ್ಕರ ನಾವು ಬಿಸಿನೀರು ರೆಡಿ ಮಾಡ್ಕೊಳ್ಳೋಣ.
ನಾವಿವಾಗ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೇವೆ. ಆಲ್ಮೋಸ್ಟ್ ಇವಾಗ ಫಸ್ಟ್ ಸ್ಟೆಪ್ ಆಫ್ ಕ್ಲೀನಿಂಗ್ ನಡೀತಾ ಇದೆ. ಮೊದಲೇ ಹಂತದ ಸ್ವಚ್ಛತೆ ನಡೀತಾ ಇದೆ. ಅದೇ ರೀತಿಯಾಗಿ ಸ್ವಲ್ಪ ನೀರು ಬಿಸಿ ಆಗ್ತಿದೆ. ಅದೇ ರೀತಿಯಾಗಿ ಆಚೆ ಕಡೆ ಸಿಕ್ಕಾಪಟ್ಟೆ ಮಳೆ. ಮೊದಲನೇ ಹಂತದ ಸ್ವಚ್ಛತೆ ಎಲ್ಲ ಮುಗಿತು. ಇವಾಗ ನೀರನ್ನು ತೆಗೆದಿದ್ದೀವಿ. ನೀರಿನ್ನೂ ಬಿಸಿ ಆಗ್ತಾ ಇದೆ. ಗೋಬಿನ ಫೈವ್ ಮಿನಿಟ್ಸಲ್ಲಿ ತಿಂದುಬಿಡ್ಬೋದು, ಬಟ್ ಅದನ್ನ ರೆಡಿ ಮಾಡೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ. ಅದಕ್ಕೆ ರೆಡಿ ಮಾಡೋಕ್ಕೇ ಬೇಜಾರು. ಅದೇ ರೀತಿಯಾಗಿ ಶುಂಠಿನ ತೊಗೊಂಡಾಯ್ತಾ, ಇವಾಗ ಪೇಸ್ಟ್ ಮಾಡೋಣ ಅದನ್ನ. ಆಲ್ಮೋಸ್ಟ್ ನೀರು ಬಿಸಿ ಆಯಿತಾ. ಇವಾಗ ಕಟ್ ಮಾಡಿರೋ ಗೋಬಿಗಳನ್ನೆಲ್ಲ ಬಿಸಿನೀರಿಗೆ ಹಾಕಿ ತೊಳ್ಕೊಂಬಿಡೋಣ್ರಿ. ನೀರು ಸಿಡಿತಾ ಇದೆ, ಬಟ್ ಹುಷಾರಾಗಿ ಹಾಕ್ಬೇಕು. ಆಲ್ಮೋಸ್ಟ್ ಡನ್ ಆಯ್ತು ನೋಡ್ರಿ. ಇವಾಗ ಏನು ಮಾಡೋಣಪ್ಪ ಅಂತಂತಂದರೆ, ಇದನ್ನು ಬಿಸಿನೀರಲ್ಲಿ ಈ ಥರ ರೊಟೇಟ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡೋಣ. ಕೆಲವೊಂದು ಸಾರಿ ಏನಾಗ್ತೈತಿ ಅಂತಂದ್ರೆ, ಗೋಬಿ ಒಳಗಡೆ ಸಣ್ಣ ಸಣ್ಣ ಹುಳುಗಳಿರ್ತಾವೆ, ಅವು ನಮ್ಮ ಹೊಟ್ಟೆಯಲ್ಲಿ ಹೋಗಬಾರ್ದು ಅನ್ನೋ ಉದ್ದೇಶ ಅಷ್ಟೆ. ಇವಾಗ ಈ ಥರ ಮಾಡಿಬಿಟ್ರೆ ಬಿಸಿ ನೀರಿನ ತಾಪಕ್ಕೆ ಅವು ಆಚೆ ಬಂದುಬಿಡ್ತಾವೆ. ಪರ್ಫೆಕ್ಟ್, ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಹೋಟೆಲಲ್ಲಿ ಇಷ್ಟೊಂದು ಮಾಡೋಂಗಿಲ್ಲ ರೀ, ಆಲ್ಮೋಸ್ಟ್ ಅಲ್ಲಿ ಏನು ಮಾಡಿ ಕೊಟ್ಬಿಡ್ತಾರೆ. ಮತ್ತು ಮನೆಯಲ್ಲಾದರೆ ಈ ಥರ ನಾವು ಪ್ರಿಕಾಷನ್ಸ್ ತೊಗೊಳ್ಳೇಬೇಕಾಗ್ತೈತಿ. ಎಷ್ಟೋ ಸಾರಿ ನಾವು ಏನಾದರೂ ಮಾಡ್ಬೇಕಂತ ಕೇರ್ ತೊಗೊಂಡಾಗ ನೋಡ್ರಿ ಇಲ್ಲಿ ಈ ಥರ ಎಫೆಕ್ಟ್ ಆಗಿರ್ತೈತಿ, ಅದನ್ನ ಆಚೆ ತೆಗಿಬೇಕಾಗ್ತೈತಿ. ಇವಾಗ ನಮಗೆ ಇವಾಗ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ ಬೇಕು, ಅದಕ್ಕೋಸ್ಕರ ಈರುಳ್ಳಿ ಕಟ್ ಮಾಡ್ಕೊತಿದ್ದೇವೆ. ಬಿಸಿ ನೀರಿನಲ್ಲಿ ಹತ್ತು ನಿಮಿಷಗಳ ಕಾಲ ಬಿಟ್ಟಾದಮೇಲೆ ಈ ಥರ ಸಪ್ರೇಟ್ ಮಾಡ್ಕೊಳ್ಳೋಣ್ರಿ. ಇವಾಗ ಇವಾಗ ನೀರೆಲ್ಲ ತಕ್ಕೊಂಬಿಡೋಣ್ರಿ. ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ, ಈ ಥರ ನೀರು ಬಸ್ಕೊಂಡ್ಬಿಡೋಣ. ನೀರೆಲ್ಲ ಕೆಳಗಡೆ ಬಿದ್ದಾಯ್ತು ನೋಡ್ರಿ, ಅಲ್ಲಿ ಇಷ್ಟಕ್ಕೊಂದು ನೀರಿತ್ತು. ಇವಾಗ ನಾವೇನು ಮಾಡೋಣಪ್ಪ ಅಂತಂದ್ರೆ, ಅದಕ್ಕೆ ಸ್ವಲ್ಪ ಮಸಾಲ ಕಾರ್ನ್ಫ್ಲವರ್ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಏನು ಮಾಡೋಣಪ್ಪ ಅಂತಂತಂದ್ರೆ, ಈ ಥರ ಗೋಬಿಗಳನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಇವಾಗ ಹಿಟ್ಟು ಹಾಕ್ಕೊಳ್ಳೋಣ ರೀ. ಇವಾಗ ಚಿಲ್ಲಿ ಪೌಡ್ರ್ ಹಾಕ್ಕೊಂಬಿಡೋಣ ಇದಕ್ಕೆ ಒಂದು ಎರಡು ಚಮಚ. ಅದೇ ರೀತಿಯಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾವು ಪ್ರಾಪರ್ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಈ ಥರ ಫುಲ್ ಎಲ್ಲ ಗೋಬಿಗೂ ಅದು ಮಿಶ್ರಣ ಆಗಬೇಕು.
ಶುಂಠಿನ ಒಂದು ಲೇಯರ್ ಮೇಲೆ ತಗೊಂಬಿಡೋಣ್ರಿ, ಇಲ್ಲ ಅಂತಂತಂದ್ರೆ ಸ್ವಲ್ಪ ಮಣ್ಣು ಮಣ್ಣು ಬರ್ತೈತಿ. ಆಲ್ಮೋಸ್ಟ್ ಆತಿದೆ. ಶುಂಠಿನ ಕಟ್ ಮಾಡ್ಕೊಂಬಿಡ್ರಣ್ರಿ, ಮಿಕ್ಸರ್ ಹಾಕೋಬೇಕು, ಇಲ್ಲ ಸಣ್ಣ ಆಗಂಗಿಲ್ಲ ಅದು, ಉಳಿತೈತೆ. ಮತ್ತು ಸುಮ್ಮನೆ ಅವಾಗ ಗುದ್ದಾಡ್ಕೋ ಬದಲಿ ಇವಾಗ ಸ್ವಲ್ಪ ಕರೆಕ್ಟ್ ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣ ಪೀಸಾಗಿ ಪ್ರಾಪರ್ ಆಗಿಬಿಡ್ತೈತಲ್ಲ, ಪೇಸ್ಟ್ ಆಗಿಬಿಡ್ತೈತಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ್ರಿ. ಇವಾಗ ಬೆಳ್ಳುಳ್ಳಿ ಹಾಕಾಯ್ತಾ, ಕೊತ್ತಂಬರಿ ತೊಳ್ಕೊಂಡು ಹಾಕ್ಕೊಂಡಿವಿ. ಇವಾಗ ಶುಂಠಿನ ಕಟ್ ಮಾಡಿದಿಲ್ಲ ರೀ, ಅವನು ಆ್ಯಡ್ ಮಾಡೋಣ. ಅದಾದ್ಮೇಲೆ ಸ್ವಲ್ಪ ಪುದೀನ ಹಾಕೊಂಡ್ಬಿಡೋಣ. ಇವಾಗ ಈ ಪುದೀನ ಇವಾಗ ಸೋಸ್ಕೊಂಡೈತ್ರಿ, ಇವಾಗ ತೊಳೆದು ಹಾಕಿಬಿಡೋಣ. ಇವಾಗ ಸ್ವಲ್ಪ ಲೆಮನ್ ಹಿಂಡ್ಕೊಂಬಿಡೋಣ ರೀ, ಕಟ್ ಮಾಡಿ ಆಯ್ತಾ, ಲೆಮನ್ ಹಿಂಡ್ಕೊಂಬಿಡೋಣ. ಇವಾಗ ಇದನ್ನ ಮಿಕ್ಸಿಂಗ್ ಮಾಡ್ಕೊಂಬಿಡೋಣ ರೀ. ಪ್ರಾಪರಾಗಿ ಪೇಸ್ಟ್ ಹಾಕೋ ಸ್ವಲ್ಪ ನೀರು ಹಾಕೊಳ್ಳೋಣ ರೀ. ಸ್ವಲ್ಪ ಅರಿಶಿನ ಹಾಕೊಂಬಿಡೋಣ ರೀ ಅದಕ್ಕೆ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಕೆ ಆಯಿಲ್ನ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಕುದೀತಾ ಇದೆ ಇವಾಗ. ಸ್ವಲ್ಪ ಇವಾಗ ಜೀರಿಗೆ ಹಾಕೊಳ್ಳೋಣ, ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಕೆಂಪಗಾಗುವಂಗೆ ಫ್ರೈ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಇವಾಗ ಈರುಳ್ಳಿನ ಕೆಂಪಾಗಿ ಪರಿವರ್ತನೆ ಆಗ್ತದೆ. ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡೋಣ ಅದಕ್ಕೆ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಯ್ತಾ, ಇವಾಗ ಫ್ರೈ ಹೊಡ್ಕೊಳ್ಳೋಣ. ಇವಾಗ ಒಂದು ಕಡೆ ಪೇಸ್ಟ್ ರೆಡಿ ಆಗ್ತಾಯಿದೆ. ಇವಾಗ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ ರೀ, ಮೆಣಸಿನ್ಕಾಯಿ ಫ್ರೈ ಹೊಡಿಬೇಕು. ಆಯಿಲ್ ಹಾಕಿ ಆಯ್ತಾ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಕರೆಕ್ಟಾಗಿ ಫ್ರೈ ಹೊಡೆದ್ಬಿಡೋಣ ರೀ. ಈ ಮೆಣಸಿನ್ಕಾಯಿ ಫ್ರೈ ಹೊಡಿದ್ದನ್ನು ಇದಕ್ಕೆ ಹಾಕೊಂಡ್ಬಿಡೋಣ ರೀ ಪೇಸ್ಟಿಗೆ. ಆಯಿಲ್ ಬಿಸಿ ಆಗ್ತಿದೆ. ಆಯಿಲ್ ಬಿಸಿ ಆಗಿಂದ ಇವಾಗ ಗೋಬಿ ಕರೋಣ. ಆಲ್ಮೋಸ್ಟ್ ಆಲ್ ಮಿಕ್ಸಿಂಗ್ ಎಲ್ಲ ಮಾಡ್ಕೊಂಡಾಯ್ತಾ, ಇವಾಗ ಫ್ರೈ ಮಾಡ್ತಿದ್ದೇವೆ. ಆಯಿಲ್ ಇಲ್ಲಿ ಇದನ್ನ ಡೀಪ್ ಫ್ರೈ ಮಾಡಿದಾದ್ಮೇಲೆ ತೆಗೆಯೋಣ. ಒಂದು ವೇಳೆ ಪ್ರಾಪರ್ ಮಿಕ್ಸಿಂಗ್ ಆಗಿಲ್ಲ ಅಂತಂತಂದ್ರೆ ಆಯಿಲಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಬಿಡ್ತೈತ್ರಿ, ಅದಕ್ಕೋಸ್ಕರ ಪ್ರಾಪರ್ ಮಿಕ್ಸಿಂಗ್ ಮಾಡ್ಕೋಬೇಕು. ಸೆಕೆಂಡ್ ರೌಂಡ್ ಮಿಕ್ಸಿಂಗ್ ನಡೀತಿದೆ ನೋಡಿರಿ, ಸ್ವಲ್ಪ ಮಾಡಿಫಿಕೇಷನ್ ಇವಾಗ. ಆಲ್ಮೋಸ್ಟ್ ಎಲ್ಲ ಡೀಪ್ ಫ್ರೈ ಆಗ್ತಿದೆ, ಇನ್ನೇನು ಕೊನೆ ಹಂತದಲ್ಲಿದೆ. ಇದನ್ನ ತೆಗೋಣ ಇವಾಗ. ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ, ತೆಗಿತಿದ್ದೇವೆ ಇವಾಗ.
ಇವಾಗ ಟೇಸ್ಟ್ ಮಾಡೋ ಟೈಮ. ಇವಾಗ ಸ್ವಲ್ಪ ಏನಿದೆ, ಆವಾಗಲೇ ನಾವು ಚಟ್ನಿ ರೆಡಿ ಮಾಡ್ಕೊಂಡಿದ್ದೆಲ್ಲ, ಅದನ್ನ ಜಿಂಜರ್ ಗಾರ್ಲಿಕ್ ಅಂತ ಅದ್ರ ಜೊತೆ ಟೇಸ್ಟ್ ಮಾಡೋಣ ಇವಾಗ. ಇವಾಗ ಸ್ವಲ್ಪ ಸಾಸ್ ಹಾಕೊಳ್ಳೋಣ್ರಿ ಅದಕ್ಕೆ.
ಇಲ್ಲ.
ಪರ್ಫೆಕ್ಟ್, ಸಾಸ್ ಹಾಕೊಂಡಾಯ್ತು. ಇವಾಗ ಟೇಸ್ಟ್ ಮಾಡೋ ಟೈಮ್ ಇದೆ. ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿದೆ, ಸೂಪರ್ ಇದೆ. ಹೆವಿ ಮಳೆ ಬರ್ತಿದೆ. ಗರಂ ಗರಂ ಗೋಬಿ ಮಸ್ತ್ ಕೊಡೋದು. ಜಸ್ಟ್ ನಾವು ಸಂಜೆ ಸ್ನ್ಯಾಕ್ಸ್ ಗೋಬಿ ಮಾಡೋಕ್ಕೆ ಹೋಗಿ ರಾತ್ರಿ ಊಟದ ಜೊತೆ ಗೋಬಿ ಕಾಂಬಿನೇಷನ್ ಆಯಿತಾ. ಆಲ್ಮೋಸ್ಟ್ ಆಲ್ ವ್ಲಾಗ್ ಮುಗಿಸೋ ಟೈಮ್ ಆಯ್ತಾ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಸಿಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.